ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಇಲ್ಲಿ ನೋಡ್ತಿದಾರಲ್ಲ, ಒಬ್ಬ ಯೂಟ್ಯೂಬರ್ ಹೋಗ್ಬಿಟ್ಟು ಆ, ರಸ್ತೆ ಬದಿಯಲ್ಲಿರುವಂಥ ಒಂದು ಮಾರಾಟ ಮಾಡ್ತಿರೋಂಥ ಒಂದು ನಾನ್ ವೆಜ್ ಗಾಡಿಗೆ ಹೋಗ್ಬಿಟ್ಟು ಕೇಳ್ತಾನೆ, ನನಗೊಂದು ಊಟ ಕೊಡಿ, ನನ್ನ ದುಡ್ಡಿಲ್ಲ, ನಾಳೆ ತಂದು ಕೊಡ್ತೀನಿ ಅಂತ. ಅದಕ್ಕೆ ಅವರು ಕೂಡ ಇದ್ದವರು, ಆಯ್ತಪ್ಪ ನಾಳೆ ತಂದು ಕೊಡೋದೆ ತಗೋ ಅಂತ ಹೇಳಿ ನೇರವಾಗಿ ಊಟ ಹಾಕ್ತಾರೆ. ಆ ಟೈಮಲ್ಲಿ ಇಲ್ಲ ತಗೊಳ್ಳಿ ದುಡ್ಡಿದೆ, ನಾನು ಸುಮ್ಮನೆ ಕೇಳಿದ್ದು, ಅವೇರ್ನೆಸ್ಗಾಗಿ ಕೇಳಿದ್ದಷ್ಟೇ, ಇದು ಮಾಡಿ ಕೊಡ್ತೀರಾ ಇಲ್ವಾ ಅಂತ ಅಂತ ಹೇಳಿ ಹೇಳಿದಾಗ ಅವ್ರು ಚಪಾತಿ ಮೊಟ್ಟೆ ಅನ್ನ ಎಲ್ಲ ಹಾಕಿ ಕೊಡ್ತಾರೆ ಪಾಪ. ಅದಕ್ಕೆ ಮತ್ತೆ ದುಡ್ಡು ಕೊಡೋಕೆ ಹೋದಾಗ ಇಲ್ಲ ಇಲ್ಲ ದುಡ್ಡು ನಂಗೆ ಬೇಡ, ನೀನು ಊಟ ಮಾಡೋ ಮೊದಲು ಅಂತ ಹೇಳಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಅಂದರೆ ರಸ್ತೆ ಬದಿ ಗಾಡಿ ಮಾರೋ ಅಂಥವ್ರು ತುಂಬಾ ಶುಚಿಯಾಗಿ ಕೂಡ ನಾವು ಊಟ ಕೊಡೋದಲ್ದಲೆ ಮಾನವೀಯತೆಯೂ ಇರುತ್ತೆ. ಈ ಥರ ಜನಗಳು ಇರ್ತಾರೆ. ಹೊಟ್ಟೆ ಹಸುವಂದರಿಗೆ ದುಡ್ಡಿಸ್ಕೊಳ್ಳದೆ ನಾನ್ ವೆಜ್ ಊಟ ಕೊಡೋರು ಇರ್ತಾರೆ ಅನ್ನೋದಕ್ಕೆ ಇದೊಂದು ವಿಡಿಯೋ ತುಂಬಾ ದೊಡ್ಡ ಉದಾಹರಣೆ ಅಂತಲೇ ಹೇಳ್ಬೋದು. ಹೇಗೆ ಅವರು ಮಾನವೀಯತೆಯಿಂದ ನಡ್ಕೊಂಡ್ರು ಅನ್ನೋದನ್ನ ನೋಡಿ ಖುಷಿ ಆಗುತ್ತೆ. ಕೊನೆಗೆ ಅವ್ನು ಬಲವಂತ ದುಡ್ಡು ಕೊಡ್ತಾನೆ. ತದನಂತರ ಊಟ ಮಾಡಿದ್ಮೇಲೆ ಹೊರಗಡೆ ಬಂದು ತೋರಿಸ್ತಾನೆ, ದುಡ್ಡನ್ನು ಕೂಡ ವಾಪಸ್ ಕೊಟ್ಟರು, ಹೊಟ್ಟೆ ತುಂಬ ಊಟನೂ ಕೊಟ್ಟರು, ಚಿಕನ್ ಬಿರಿಯಾನಿ ಮತ್ತು ಮಟನ್ನು ಕೈಮಾ ಎಲ್ಲದನ್ನು ಕೂಡ ಕೊಟ್ಟರಂತೆ. ಹೊಟ್ಟೆ ತುಂಬ ತಿಂದು ಬಂದ್ಬಿಟ್ಟು ದುಡ್ಡು ಕೂಡ ಇಸ್ಕೊಳ್ಳಿಲ್ಲ, ಇಷ್ಟೇ ಕೇಳಿದ್ರು ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ಕೂಡ ಈ ಹೋಟೆಲ್ಗೆ ಬನ್ನಿ ಅಂತ ಹೇಳಿ ಆ, ರಸ್ತೆ ಬದಿ ಇದ್ದಂಥ ಆ, ಗಾಡಿನ ರೆಕಮೆಂಡ್ ಮಾಡಿ ಆತ ಹೇಳ್ತಾನೆ. ಧನ್ಯವಾದ.